ಕುರುಬ ಸಮಾಜವನ್ನು ST ಪಟ್ಟಿಯಲ್ಲಿ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ಮಾನ್ವಿಯಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರು ಟೈರ್ಗೆ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ವಾಲ್ಮೀಕಿ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು, ನಾವು ಮೊದಲಿನಿಂದಲೂ ವಾಲ್ಮೀಕಿ ನಾಯಕ ಸಮಾಜದವರು ಅಂತ ಸರ್ಕಾರವೇ ಗುರುತಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಲು ಮುಂದಾದರೆ ನಾವು ಏನು ಅಂತ ತೋರಿಸ್ತೇವೆ. ಸಿದ್ದರಾಮಯ್ಯ ಅವರು ನೀವು ಮುಖ್ಯಮಂತ್ರಿ ಆಗಲು ನಮ್ಮ ಜನಾಂಗದ ವಾಲ್ಮೀಕಿ ಸಮಾಜದ ಶಾಸಕರು ಸಹ ಕಾರಣವಾಗಿದ್ದಾರೆ. ಆದರೆ ನಮ್ಮ ಜನಾಂಗಕ್ಕೆ ದ್ರೋಹ ಬಗೆದು ಕುರುಬ ಸಮಾಜವನ್ನ ST ಪಟ್ಟಿಯಲ್ಲಿ ಸೇರಿಸಲು ಮುಂದಾದರೆ ರಾಜ್ಯ ಹೊತ್ತಿ ಉರಿತದೆ ಅಂತ ಎಚ್ಚರಿಕೆ ನೀಡಿದರು.
ಸಮಾಜದ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯದ ವಿರುದ್ಧ ಇವತ್ತು ನಾಯಕ ಸಮಾಜ ಬಹಳ ಬಹಳ ಬಲಿಷ್ಠವಾಗಿ ಮತ್ತೆ ಧೈರ್ಯವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕ ಬಂದಂತ ಎಲ್ಲ ವಾಲ್ಮೀಕಿ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖಂಡರೇ, ನೀವು ಒಂದು ತಿಳ್ಕೋಬೇಕು, ಹೋರಾಟಕ್ಕೆ ಸಾವಿಲ್ಲ, ಹೋರಾಟಕ್ಕೆ ಮುಕ್ತಿ ಇಲ್ಲ. ಹೋರಾಟ ಸದಾ ಇರ್ತದ, ಸದಾ ಇರ್ತದೆ. ಇದು 1950ರಲ್ಲಿ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತು ನಮಗೆ 3% ಕೊಟ್ಟರು. 3% ಕೊಟ್ಟರು, ಕಾನೂನಿನಲ್ಲಿ ಕೊಟ್ಟರೆ ಅದು ಜಾರಿ ಬರಲಿಲ್ಲ, ಬರಲೇ ಇಲ್ಲ. ಅದು ನಮ್ಮ ಸಮಾಜದ ಮುಖಂಡರ ಹೋರಾಟದ ನಡುವೆ ಅದು ಯಾವಾಗ ಬಂತಪ್ಪ ಅಂದ್ರೆ 1950 ಬಂದು 2008ರಾಗ ಬಂದದ. ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 56, 57 ವರ್ಷ ಆದ್ರೆ, 58 ವರ್ಷ ಆದ್ರೆ ನಮ್ಮ ಸಮಾಜಕ್ಕೆ ರಿಸರ್ವೇಶನ್ ಬರಲಿಲ್ಲ. ಯಾಕೆ ಬರಲಿಲ್ಲ? ನಮ್ಮ ಸಂಘಟನೆ ಇಲ್ಲ, ನಮ್ಮ ಹೋರಾಟ ಇಲ್ಲ. ಆ ಕಾರಣಕ್ಕಾಗಿ ನಮ್ಗೆ ಬರಲಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ಹೋರಾಟ ಮಾಡಬೇಕು, ಸರ್ಕಾರದ ಸೌಲಭ್ಯಗಳು ಪಡಿಬೇಕಂತಕ್ಕಂಥ ಬಂದಿರೋದ್ರಿಂದ ಈಗ 7% ರಾಜಕೀಯವಾಗಿ 7% ಆಗಿದೆ ಮತ್ತು ಆರ್ಥಿಕ ಮತ್ತು ಶಿಕ್ಷಣಕ್ಕಾಗಿ ಇನ್ನು 7% ಆಗಿಲ್ಲ. ಅದು ಇನ್ನೂ ಪೆಂಡಿಂಗ್ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರ ಪಾಸ್ ಆಗಿದೆ, ಸುಪ್ರೀಂ ಕೋರ್ಟಿನಲ್ಲಿ ಪಾಸ್ ಆಗಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಅದು ಪೆಂಡಿಂಗ್ ಇಟ್ಟಿದೆ, ಅದನ್ನು ಕ್ಲಿಯರ್ ಮಾಡಬೇಕು, ಮಾಡಿಲ್ಲ. ಸಿದ್ದರಾಮಯ್ಯನವರಿಗೆ ನಾನು ಒಂದು ಮಾತು ಹೇಳ್ತೇನೆ, ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾದರೆ ನಾಯಕ ಸಮಾಜದ ಬೆಂಬಲ ಇಲ್ಲದ ಸಾಧ್ಯನೇ ಇಲ್ಲ.
14 ಜನರು ನಾಳೆ 11 ಗಂಟೆಗೆ ರಾಜೀನಾಮೆ ಕೊಟ್ಟರೆ ನಿನ್ನ ಸರ್ಕಾರ 12 ಗಂಟೆಗೆ ಗೋವಿಂದ, 12 ಗಂಟೆಗೆ ಗೋವಿಂದ. ಏನು ಮಾತಾಡಕ್ಕಾಗಲ್ಲ. ನೀನು ಅಹಿಂದಾದ ಲೀಡರ್ ಅಂತ ಹೇಳ್ತೀರಿ, ಅಹಿಂದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟವರು ಯಾರು? ನಮ್ಮ ಸಮಾಜದ ಅಪ್ರತಿಮ ನಾಯಕ ನಮ್ಮ ಜಾರಕಿಹೊಳಿ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಸಿದ್ದರಾಮಯ್ಯಗೆ ಬೆಂಬಲವಾಗಿ ನಿಂತಾಗ ಅಹಿಂದ ಕಾರ್ಯಕ್ರಮ ಸಕ್ಸಸ್ ಆಯಿತು. ಅವಾಗ ಸಿದ್ದರಾಮಯ್ಯ ಅಹಿಂದ ನಾಯಕರಾದರು. ಅಹಿಂದ ನಾಯಕ ಆದ್ಮೇಲೆ ನಮ್ಮ 14 ಜನ ಸಿದ್ದರಾಮಯ್ಯ ಸಂಪೂರ್ಣ ಬೆಂಬಲ ಸೂಚಿಸಿದ ಮೇಲೆ ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆದರೆ ಎಲ್ಲ ಸಮಾಜಗಳನ್ನು ಸರಿಸಮಾನವಾಗಿ ನೋಡಬೇಕು. ಕುರುಬರಿಗೆ ನಾನು ಇಷ್ಟೇ ಹೇಳ್ತೀನಿ, ಕುರುಬರು ನಮ್ಮ ವಿರೋಧಿಗಳಲ್ಲ. ಕುರುಬರನ್ನ ನೀವು ಪಟ್ಟಿ ಸೇರ್ಸಕ್ಕೆ ನಾನು ವಿರೋಧ ಮಾಡೋದಿಲ್ಲ. ಆದರೆ ಕುರುಬರಿಗೆ ಏನಿದೆ, ಪರಿಶಿಷ್ಟ ಪಂಗಡದ ಏನೋ ಕ್ಯಾರೆಕ್ಟರ್ ಸಿಕ್ಸ್ ಇದಾವ, ಏನು ಬ್ಯಾಟೆ ಆಡ್ತಾರ, ಏನು ಬಿಲ್ಲು ಬಾಣಗಳಿದ್ದಾವ, ಏನದ ನಿಮ್ಮ ಕುರುಬರ ತಕ? ಅವು ಇದ್ರೆ ಅವ್ರು ಆಗ್ಲಿ, ಬೇಡ ಅನ್ನೋದಿಲ್ಲ. ಅವು ಇರ್ಬೇಕಲ್ಲ, ಕ್ಯಾರೆಕ್ಟರ್ ಸಿಕ್ಸ್ ಇರ್ಬೇಕಲ್ಲ, ಇಲ್ಲಲ್ಲ. ಈಗಾಗಲೇ ಅಧ್ಯಯನ ಮಾಡಿದ್ದಾಯ್ತು. ಅವ್ರು ಇಲ್ಲ ಅಂದದಕ್ಕೆ ಅವರಿಗೆ ಪರಿಶಿಷ್ಟ ಪಂಗಡದಲ್ಲಿ ಅವಕಾಶಗಳಿಲ್ಲ. ನಾಯಕರಿಗಿದೆ. ಕಾಡಿನಲ್ಲಿ ಬೇಟೆಯಾಡೋದನು ಬೇಡನಾದ, ನೀರಿನಲ್ಲಿ ಬೇಟೆಯಾಡೋನು ಬೆಸ್ತನಾದ. ಬೆಸ್ತ ಅಂದ್ರೆ ಕಬ್ಬೇರನು. ಅವ್ರಿಗೆ ಯಾಕೆ ಮತ್ತೆ ಬೇಡ ಅನ್ನೋದು ಸರ್ಕಾರ?
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.